ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧ, ಡಿಕೆಶಿನೂ ಒಪ್ಕೋಬೇಕು, ನಾನು ಒಪ್ಕೋಬೇಕು. ಡಿಕೆಶಿ ಆಪ್ತರ ನಡೆಗೆ ಸಿದ್ದರಾಮಯ್ಯ ಅಸಮಾಧಾನ. ನಾನು ಡಲ್ ಆಗಿಲ್ಲ, ಆಗೋ ಪ್ರಶ್ನೆನೂ ಇಲ್ಲ. ಖರ್ಗೆ ಜೊತೆ ಸ್ಥಳೀಯ ಚುನಾವಣೆ ಬಗ್ಗೆ ಚರ್ಚಿಸಿದ್ದೇನೆ. ಬೆಂಗಳೂರಿನಲ್ಲಿ ಸಿದ್ದರಾಮಯ್ಯ ಪ್ರತಿಕ್ರಿಯೆ. ಚಿತ್ರದುರ್ಗ ಟ್ರಾಫಿಕ್ ಪೊಲೀಸರ ಕಿರುಕುಳ ಆರೋಪ. ಪೆಟ್ರೋಲ್ ಸುರಿದುಕೊಂಡು ಚಾಲಕ ಆತ್ಮಹತ್ಯೆ ಯತ್ನ. ಆಟೋ ಡ್ರೈವರ್ಗಳ ಪ್ರತಿಭಟನೆ, ಕ್ರಮಕ್ಕೆ ಆಗ್ರಹ. ಹಾಡಹಗಲೇ ಏಳು ಪಾಯಿಂಟ್ ಒಂದು ಒಂದು ಕೋಟಿ ದರೋಡೆ ಕೇಸ್ ಪ್ರಕರಣ ಭೇದಿಸುವಲ್ಲಿ ಬೆಂಗಳೂರು ಪೊಲೀಸರು ಭರ್ಜರಿ ಸಕ್ಸಸ್. ಆರು ಜನರ ಬಂಧನ, ಆರು ಪಾಯಿಂಟ್ ಮೂರು ಆರು ಕೋಟಿ ವಶಕ್ಕೆ. ಎನ್ಐಎ ತನಿಖೆಯಲ್ಲಿ ವೈಟ್ ಕಾಲರ್ ಡಾಕ್ಟರ್ಸ್ ಗೊಟ್ಟು ರಿವೀಲ್. ಅಲ್ಫಲಾಹ್ ವಿವಿ ವಿದ್ಯಾರ್ಥಿಗಳ ಜೊತೆಗೆ ನಂಟು. ಹಿಟ್ಟಿನ ಗಿರಣಿ ಬಳಸಿ ಬಾಂಬ್ ತಯಾರಿ ರಟ್ಟು.